ನಮಸ್ಕಾರ ಎಲ್ರಿಗೂ, Vijayapura aduge manege ಸ್ವಾಗತ. ಮೊಳಕೆ ಕಟ್ಟಿರೋ ಮುಕುಣಿ ಕಾಳಿಂದ ಒಂದು healthy and tasty ಸಲಾಡ್ನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬರ್ರಿ. ಇದನ್ನು ಮಾಡೋದಕ್ಕೆ ಯಾವುದೇ ರೀತಿ ಎಣ್ಣೆನ ಬಳಸೋದಿಲ್ಲ ನೋಡ್ರಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡತ್ತಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಕಪ್ ಆಗೋಷ್ಟು ಮುಕಣಿ ಕಾಳನ್ನ ಒಂದು 8 ತಾಸು ನೀರಿನಾಗ ನೆನಾಕ್ಬೇಕ್ರಿ. ಮತ್ತು ಆಮೇಲೆ ತೆಗೆದ ಅವುಗಳನ್ನು ಒಂದು ಕಾಟನ್ ಅರ್ಬ್ಯಾಗ ಗಟ್ಟಿಂಗೆ ಕಟ್ಟಿಡ್ಬೇಕು ನೋಡ್ರಿ ಮತ್ತೊಂದು 8 ತಾಸು. ಅವಾಗ ಹಿಂಗೆ ಚಂದಂಗೆ ಮೊಳಕೆ ಬರ್ತಾವೆ ನೋಡ್ರಿ. ಈಗ ಮೊಳಕೆ ಕಾಳೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡಿನಿ. ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಪುಡಿ ಹಾಕ್ಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ 1 ಟೀ ಸ್ಪೂನ್ಗಿಂತ ಕಡಿಮೆ ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡೀನಿ ರೀ, ಫ್ರೆಶ್ ಹಂಗೆ ಕುಟ್ಟಿ ಪುಡಿ ಮಾಡಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಈಗ ಎಲ್ಲನೂ ಒಂದು ಸತಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣದಂಗೆ ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಮತ್ತು ಒಂದು ಟೊಮ್ಯಾಟೊನು ಸಣ್ಣದಂಗೆ ಕಟ್ ಮಾಡಿ ಹಾಕ್ಕೊಂಡೀನಿ ನೋಡಿರಿ. ಒಂದು ಬೀಟ್ರೂಟ, ಒಂದು ಸೌತೆಕಾಯಿ ಮತ್ತು ಒಂದು ಕ್ಯಾರೆಟ್ನ ತುರಿದು ಹಾಕ್ಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಅಂದರೆ ಒಂದು 2 ಹಸಿ ಮೆಣಸಿನ್ಕಾಯಿನ ಸಣ್ಣದಂಗೆ ಕಟ್ ಮಾಡಿ ಹಾಕ್ಕೊಂಡೀನಿ ನೋಡಿರಿ. ಒಂದು ಕಪ್ ಆಗೋಷ್ಟು ದಾಳಂಬ್ರಿ ಕಾಳು ಹಾಕ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೋತೀನಿ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದ್ರೆ ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಂಡೇನಿ ನೋಡಿರಿ. ಈಗ ಎಲ್ಲನೂ ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ದಿನ ಮಾಡೋ ಅಡ್ಗೆ ಒಳಗೆ ಎಲ್ಲ ಥರ ತರಕಾರಿನೂ ಬಳಸ್ತೀವಿ ರೀ. ಆದ್ರೆ ವಾರದಾಗ ಒಂದು ಸತಿ ಆದರೂ ಈ ಥರ ಹಸಿ ತರಕಾರಿಗಳನ್ನು ತಿನ್ಬೇಕು ನೋಡ್ರಿ. ಅದಕ್ಕೆ ವಾರದಾಗ ಒಂದು ಸತಿ ಆದರೂ ಈ ಥರ ಹಸಿ ತರಕಾರಿಗಳ ಸಲಾಡ್ನ ಮಾಡ್ಕೋಬೇಕು ನೋಡ್ರಿ. ತಿನ್ನೋಕ್ಕೂ ಭಾಳ ರುಚಿಯಾಗಿರ್ತೈತ್ರಿ. ಈ ಥರ ಮೊಳಕೆ ಕಾಳು ಹಸಿ ತರಕಾರಿ ಎಲ್ಲ ಹಾಕಿ ನೀವು ಒಂದ್ಸತಿ ಮಾಡಿ ನೋಡ್ರಿ, ಎಲ್ರಿಗೂ ಭಾಳ ಇಷ್ಟ ಆಗ್ತೈತಿ. ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಈಗಲೇ ಇದಕ್ಕೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.